DNA ಇದು ಮೂಲತಃ ತಮಿಳು ಭಾಷೆಯ ಮೂವಿಯಾಗಿದೆ. ಇದು ಬಂದ್ಬಿಟ್ಟು ರಿಲೀಸ್ ಆಗಿದ್ದು ಜೂನ್ 20, 2025. ಇದೊಂದು Must Watch ಸಸ್ಪೆನ್ಸ್ ಮೂವಿ ಅಂತಲೇ ಹೇಳ್ಬೋದು. ಈ ಮೂವಿಯ ಪಾತ್ರದ ಬಗ್ಗೆ ಹೇಳುವುದಾದರೆ, ಹೀರೋ ಆಗಿ ಅಥರ್ವ ಅವರು, ಹೀರೋಯಿನ್ ಆಗಿ ನಿಮಿಷಾ ಅವರು ಅಭಿನಯಿಸಿದ್ದಾರೆ. ಈ ಮೂವಿನ ಡೈರೆಕ್ಟರ್ ಆಗಿ ನೆಲ್ಸನ್ ವೆಂಕಟೇಶನ್ ಅವರು ಕೆಲಸ ಮಾಡಿದ್ದಾರೆ. ಇನ್ನು ಕಥೆಯ ಬಗ್ಗೆ ಹೇಳುವುದಾದರೆ, ಒಬ್ಬ ತಂದೆ ಹಾಸ್ಪಿಟಲ್ನಲ್ಲಿ ತನ್ನ ಕಳೆದು ಹೋದ ಮಗುವನ್ನು ಹುಡುಕುವ ಕಥೆಯೇ ಈ ಸಿನಿಮಾದ ಜೀವಾಳ ಅಂತಲೇ ಹೇಳ್ಬೋದು. ಒಂದಂತೂ ಸತ್ಯ, ನೀವು ಈ ಸಿನಿಮಾದ ಮೊದಲ 10 ನಿಮಿಷ ಮಿಸ್ ಮಾಡದೆ ನೋಡಿದರೆ ಮಾತ್ರ ನಿಮಗೆ ಈ ಮಗುವನ್ನು ಯಾರು ಕಳ್ಳತನ ಮಾಡಿರ್ಬೋದು ಅನ್ನೋ ಕ್ಲೂ ಅಂತೂ ಸಿಗುತ್ತೆ. ಇಲ್ಲ ಅಂತಂದರೆ ಮಗುವನ್ನು ಯಾರು ಕಳ್ಳತನ ಮಾಡಿದ್ದು, ಯಾಕೆ ಕಳ್ಳತನ ಮಾಡಿರ್ಬೋದು, ಮಗುವಿನ ಕಳ್ಳತನದಲ್ಲಿ ಹಾಸ್ಪಿಟಲ್ನವರ ಪಾತ್ರ ಏನಾದರೂ ಇದೆಯಾ ಅನ್ನೋ ಎಲ್ಲ ಪ್ರಶ್ನೆಗೆ ಉತ್ತರ ಸಿನಿಮಾದ ಕೊನೆಯಲ್ಲಿ ಸಿಗುತ್ತೆ. ಒಂದಂತೂ ಸತ್ಯ, ಯಾರೂ ಕರೆಕ್ಟಾಗಿ ಊಹೆ ಮಾಡದ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ಅಂತೂ ಮೂಡಿ ಬಂದಿದೆ. ಒಬ್ಬ ಲವ್ ಫೇಲ್ಯೂರ್ ಆದ ಹುಡುಗ, ಸ್ವಲ್ಪ ಮೆಂಟಲಿ ಸರಿ ಇಲ್ಲದ ಹುಡುಗಿ, ಇವರಿಬ್ಬರಿಗೂ ಮನೆಯವರು ಸೇರಿ ಮದುವೆ ಮಾಡ್ತಾರೆ. ಮದುವೆಯ ನಂತರ ಹುಡುಗಿಯ ಮೆಂಟಲ್ ಕಂಡೀಷನ್ ಸರಿಯಾಗುತ್ತಾ ಬರುತ್ತೆ. ಈ ಸಿನಿಮಾದ ನಿಜವಾದ ಕತೆ ಶುರುವಾಗುವುದೇ ಇವರಿಗೆ ಮಗು ಆದಮೇಲೆ. ಹಾಸ್ಪಿಟಲ್ನವರು ಡೆಲಿವರಿ ಆದ ನಂತರ ತೋರಿಸುವ ಮಗುವಿಗೂ ಆ ನಂತರದ ದಿನದಲ್ಲಿ ತೋರಿಸುವ ಮಗುವಿಗೂ ಹೋಲಿಕೆ ಇರಲ್ಲ. ಆದರೆ ಮಗು ಸಣ್ಣದ್ರಿರೋದ್ರಿಂದ ಮನೆಯವರು ಯಾರಿಗೂ ಇದು ಗೊತ್ತಾಗಲ್ಲ. ಆದರೆ ಹೆತ್ತ ತಾಯಿಗೆ ಇದು ಗೊತ್ತಾಗುತ್ತೆ. ಆದರೆ ಅವಳ ಮಾತನ್ನು ಅವರ ಮನೆಯವರು ನಂಬಲ್ಲ, ಕಾರಣ ಅವಳ ಮೆಂಟಲ್ ಪ್ರಾಬ್ಲಮ್. ಆದರೆ ಅವಳ ಗಂಡ ಅವಳ ಮಾತನ್ನು ನಂಬ್ತಾನೆ, ಮಗುವಿನ DNA test ಮಾಡಿಸ್ತಾನೆ. ಅಲ್ಲಿ ಅವರಿಗೆ ಗೊತ್ತಾಗುತ್ತೆ ಹಾಸ್ಪಿಟಲ್ ಅವರು ತೋರಿಸಿದ ಮಗು ಅವರದಲ್ಲ ಅಂತ. ಆಮೇಲೆ ಹೀರೋ ಹಾಸ್ಪಿಟಲ್ ಅವರ ಮೇಲೆ ಕೇಸ್ ಫೈಲ್ ಮಾಡ್ತಾನೆ. ಮುಂದೆ ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದಾಗೆ ಇವರಿಗೆ ಗೊತ್ತಾಗುತ್ತೆ ಮಗುವಿನ ಕಳ್ಳತನದ ಹಿಂದೆ ದೊಡ್ಡ ಜಾಲವಿದೆ ಅಂತ. ನಾವು ಇಮ್ಯಾಜಿನ್ ಮಾಡೋಕ್ಕೆ ಆಗದ ರೀತಿಯಲ್ಲಿ ಈ ಸಿನಿಮಾದ ಕತೆ ಮುಕ್ತಾಯವಾಗುತ್ತದೆ. ಚೈಲ್ಡ್ ಟ್ರಾಫಿಕಿಂಗ್ ಯಾವ ರೀತಿ ಆಗುತ್ತೆ, ಯಾವೆಲ್ಲ ಉದ್ದೇಶಕ್ಕಾಗಿ ಆಗುತ್ತೆ, ಎಲ್ಲಿಂದ ಶುರು ಆಗುತ್ತೆ ಅನ್ನೋದರ ಬಗ್ಗೆ ತಿಳ್ಕೋಬೇಕಾದ್ರೆ ಖಂಡಿತ ಈ ಸಿನಿಮಾನ ಮಿಸ್ ಮಾಡದೆ ನೋಡಿ. ಹೀರೋ ಕೊನೆಗೂ ತನ್ನ ಮಗುವನ್ನು ಮರಳಿ ಪಡ್ಕೊಳ್ತಾನ? ಮಗು ಕಳ್ಳತನದ ಹಿಂದೆ ಹಾಸ್ಪಿಟಲ್ನವರ ಪಾತ್ರವೇನಾದರೂ ಇದೆಯಾ? ಮಗು ಕಳ್ಳತನವನ್ನು ಯಾರು, ಎಲ್ಲಿಂದ, ಹೇಗೆ ಪ್ರಾರಂಭ ಮಾಡಿದ್ರು ಅಂತ ನಿಮಗೇನಾದರೂ ಗೊತ್ತಾಗಬೇಕಾದ್ರೆ ನೀವು ಈ ಮೂವಿನ ತಪ್ಪದೆ ನೋಡಬೇಕು. ನನ್ನ ಪ್ರಕಾರದಿಂದ ಈ ಮೂವಿಗೆ ಕೊಡುವ ರೇಟಿಂಗ್ಸ್ 10ರಲ್ಲಿ 6.